ನಮಸ್ಕಾರ, ನಾನು ವಾಗೀಶ್ ಅಂತ, ಕೆ ಆರ್ ನಗರ ತಾಲೂಕು, ಅಂಕನಹಳ್ಳಿ. ಡಾ. ಸಾಯಿಲ್ ಯೂಸ್ ಮಾಡ್ತೀನಿ ಅಂದರೆ ಮೂರು ಟೈಮ್ ಕೊಟ್ಟಿದ್ದೀನಿ. ಮೂರು ಟೈಮ್ ಕೊಟ್ಟು ಈ ಸತಿ ಇಳುವರಿ ಎಲ್ಲ ಚೆನ್ನಾಗಿದೆ. ಒಂದು 80 ಕ್ವಿಂಟಾಲು ಇಳುವರಿ, ಈಗಾಗಲೇ ಒಂದು 40 ಕ್ವಿಂಟಾಲ್ ಕಟ್ ಮಾಡಿದ್ದೀವಿ ಕಳೆ. ನೆಕ್ಸ್ಟ್ ಇನ್ನೊಂದು 40 ಕ್ವಿಂಟಾಲ್ ಆಗುತ್ತೆ ಅಂತ ಇದು ಮಾಡ್ಕೊಂಡಿದ್ದೀವಿ. ಒಟ್ಟು ಒಂದು 80 ಕ್ವಿಂಟಾಲ್ ಆಗುತ್ತೆ ಅಂತ ಎಲ್ಲ ಇದು ಮಾಡಿದ್ದಾರೆ. ನಾವು ಈಗಿಂತ ಹೋದ ವರ್ಷ ಇದು ಮಾಡಿದಾಗ ನಮಗೆ ಬರೀ 50 ಕ್ವಿಂಟಾಲು ಅಡಿಕೆ ಫಸಲು ಬಂದಿದ್ದು. ಅಂದರೆ ನಾನು 2 ವರ್ಷದ ಹಿಂದೆ ಮೆನ್ಯೂರ್ ಕೊಡ್ತಿದ್ದೆ ನಾನು. ಸೊ ಇದು 10-26, MOP ಇದೆಲ್ಲ. ಆ ವರ್ಷ ನನಗೆ 70 ಕ್ವಿಂಟಾಲ್ ಬಂದಿತ್ತು. ನೆಕ್ಸ್ಟ್ ವರ್ಷನೇ ಡೌನ್ ಆಯಿತು. ಅದ್ರ ಮಾರನೇ ಟೈಮೇ ನನಗೆ ಅಡಿಕೆ 50 ಕ್ವಿಂಟಾಲ್ ಬಂತು. ಏನಕ್ಕೆ ಅಂತ ಇದು ಮಾಡಿದಾಗ ಹಿಂಗೆ ಮೆನ್ಯೂರ್ ಕೊಟ್ಟು ಒಂದು ಸ್ವಲ್ಪ ಇದಾಗಿದೆ ಅಂದ್ಬಿಟ್ಟು ನಾವು ಡಾ. ಸಾಯಿಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಮಾದೇವ್ ಅಂತ ಇವರು ಕೆ ಆರ್ ನಗರ ಏಜೆನ್ಸಿಯವರು ಹಿಂಗೆ ಈ ಥರ ನಮಗೆ ಗೈಡ್ ಮಾಡಿದ್ರು. ನೀವು ಡಾ. ಸಾಯಿಲ್ ಕೊಡಿ ಮತ್ತು ಸ್ಲರಿ ಕೊಡಿ ಅಂತ. ನಾನು ಮೂರು ಸತಿ ಸ್ಲರಿ ಕೊಟ್ಟಿದ್ದೀನಿ, ಮೂರು ಸತಿ ಡಾ. ಸಾಯಿಲ್ ಕೊಟ್ಟಿದ್ದೀನಿ. ಇದು ಈ ಸಲ ನಾಲ್ಕನೇ ಸತಿ ಕೊಡಬೇಕು ತೊಗೊಂಡಿದ್ದೀವಿ. ಉತ್ತಮ ಇಳುವರಿ ಏನೋ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ. ನಮಗೆ ಸಮಾಧಾನ ಅನಿಸ್ತೈತೆ. ಆಮೇಲೆ ನಾನು ಮಧ್ಯ ಮಧ್ಯದಲ್ಲಿ ಗುಂಪು ಬಾಳೆ ಮಾಡಿದ್ದೀನಿ. ಗುಂಪು ಬಾಳೆಲಿ ಒಂದೊಂದು ಗಿಡದಲ್ಲಿ 10-10 ಕೆಜಿ ಬಾಳೆ ಸಿಗ್ತಾ ಇದೆ. ಇದು ಮಾಡಿಕೊಂಡು ನನಗೆ ಒಳ್ಳೆ ಮಾದೇವರು ಒಳ್ಳೆ ಗೈಡೆನ್ಸ್ ಮಾಡಿದ್ದಾರೆ. ನೀವು ಯೂಸ್ ಮಾಡಿ, ಜನಗಳು ಯೂಸ್ ಮಾಡಿ ನೋಡಿ, ಇದರ ಅನುಭವ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.